ಹಾಯ್, ಹೆಲೋ, ನಮಸ್ಕಾರ. Welcome back to Ranju Manju YouTube channel. So ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನಾನು ಸ್ವಲ್ಪ ಕ್ವಶನ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇಬ್ಬರು ಕೇಳ್ತೀನಿ, who knows me better ಅಂತ. ಸೊ ಯಾರು ವಿನ್ ಆಗ್ತಾರೋ ಅವ್ರಿಗೇನಾದರೂ ಕೊಡಿಸ್ತೀನಿ ನಾನು. ಯಾರ ಆನ್ಸರ್ನ ರಾಂಗ್ ಹೇಳ್ತಾರೋ ಇದನ್ನ ಈ ಥರ ಸ್ಪ್ರೇ ಮಾಡ್ತೀನಿ. ಸೊ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಕ್ವಶನ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಗಲೇ. ಫಸ್ಟ್ನೇ ಕ್ವಶನ್ ಬಂದು, ನನಗೆ ಶಾರ್ಟ್ ಹೇರ್ ಇಷ್ಟ ಆಗುತ್ತಾ ಇಲ್ಲ ಲಾಂಗ್ ಹೇರ್ ಇಷ್ಟ ಆಗುತ್ತಾ?
Long, short short.
Short.
Correct answer ಇಬ್ಬರದು.
ಆ ಸ್ಪ್ರೇ ಇಬ್ರು ಇಬ್ರು ಸೇರಿ.
ನಾವಿಬ್ರು ನಿಮಗೆ ಹೊಡೆಯೋದು.
ಇಲ್ಲ ಇಲ್ಲ. ನನಗೆ ಮದುವೆ ಆಗಿ ಫಸ್ಟ್ ಈ ಮನೆಗೆ ಬಂದಾಗ ನಾನು ಯಾವ ಕಲರ್ ಸ್ಯಾರಿ ಹಾಕೊಂಡಿದ್ದೆ?
Orange ಅಲ್ಲ, green green green, orange.
First right.
Orange. ಹೆಂಗೆ ಹೆಂಗೆ ನಾವೇ ಗ್ರೇಟ್. ಅಜ್ಜಿ ಹೊಡಿತಾ ನೋಡಿಸ್ದೆ.
ಥರ್ಡ್ ಕ್ವಶನ್ ಬಂದು, ನನಗೆ ಸ್ಟ್ರೀಟ್ ಫೇವ್ರೆಟ್ ಫುಡ್ ಯಾವುದು?
ಸ್ವೀಟ್ ಅಲ್ಲಿ.
ಸ್ಟ್ರೀಟ್ ಅಂದರೆ ಈಚೆ.
Fried rice, fried rice, fried rice.
Correct. ನಿಮ್ದು?
Fried rice.
ಸರಿ.
ಏನು ಇಬ್ರು?
Fried rice. ಇಲ್ಲ ಇಲ್ಲ, ಪಕ್ಕ.
ಇಲ್ಲ ಇಲ್ಲ, ಇಬ್ರು.
ಒಬ್ಬ ಆನ್ಸರ್ ಕರೆಕ್ಟ್ ಅಂದ್ಮೇಲೆ ನೀನು ಅದ್ ನಾವು ಹೇಳಕ್ಕೂ ಮುಂಚೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಗೊತ್ತಿಲ್ಲ ಅಂತಿದ್ದೆ ಬೇಕಾದ್ರೆ.
ಇಲ್ಲ, ಇಬ್ರು ಆನ್ಸರ್ ಮಾಡಿದ್ರು.
ಹಾ, ಫ್ರೈಡ್ ರೈಸ್.
ಫೋರ್ತ್ ಕ್ವಶನ್ ಬಂದು, ನಾನು, ಮಂಜು, ಪಾಪು, ಅಮ್ಮ, ಅಪ್ಪ ನಂದಿ ಹಿಲ್ಸ್ಗೆ ಹೋಗಿದ್ದು, ಯಾರ ಬರ್ತಡೇಗೆ ಹೋಗಿದ್ದು?
ಮಂಜು ಬರ್ತಾರೆ.
ನಂದೇ.
ಕರೆಕ್ಟ್, ಇಬ್ರು ಕರೆಕ್ಟ್.
ಯಾರು?
ನನಗೆ ತುಂಬಾ ಇಷ್ಟ ಆಗೋ ಹೂ ಯಾವುದು?
ದುಡ್ಡು ಮಲ್ಗೆ.
ಹೌದು, ದುನ್ಮಲ್ಗೆ.
ನಿಜಾನಾ?
ಕರೆಕ್ಟ್ ಬಿಟ್ರಿ. ಸಿಕ್ಸ್ ಕ್ವಶನ್ ಬಂದು, ಮಂಜು ನಾನು ಪ್ರಪೋಸ್ ಮಾಡಿದಾಗ ಕಮಿಟ್ ಆಗಿದ್ದು ಯಾವ ಇಯರಲ್ಲಿ?
ಖಂಡಿತ ಗೊತ್ತಿಲ್ಲ, ಗೊತ್ತಿಲ್ಲ.
2021. ಯಾಕೆ? 20, 2020, 2020.
2019, 2019 ಕೊಡಿ.
ಒಡಿ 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 ಒಡಿ, ಅವೆಲ್ಲ ಗೊತ್ತಿಲ್ಲ. ಒಡಿ ಒಡಿ.
ಇದು
ನಾನು ಮನೆಗೆ ಬಂದಾಗ, ಹೊಸ್ದಾಗಿ ಮದ್ವೆ ಆಗಿ ಬಂದಾಗ ಫಸ್ಟ್ ಏನ್ ಅಡ್ಗೆ ಮಾಡಿದ್ದು?
ಒಬ್ಬಟ್ಟು.
ಹೊಸ್ದಾಗಿ ಅಂದ್ರೆ ಹೊಸ್ದಾಗಿ ಬಂದ್ ಮಾಡಿತ್ತಲ್ಲ, ಒಟ್ಟಲ್ಲಿ ಫಸ್ಟ್ ನಾನು ಏನ್ ಅಡ್ಗೆ ಮಾಡಿದ್ದು?
ಹಾ, ಗೊತ್ತೇ ಇಲ್ಲ.
ಇಬ್ರು ಗೊತ್ತಿಲ್ವಾ?
ಇಬ್ರು ಗೊತ್ತಿಲ್ಲ.
ಫಸ್ಟ್ ಮಾಡಿದ್ದು ನಾನು ಬೇಳೆ ಸಾಂಬಾರು, ಮಂಜುಗೋಸ್ಕರ ಅಂತ ಮಾಡಿದ್ದು.
ಗೊತ್ತಿಲ್ಲ.
ಅದಿರ್ಲಿ ಬಂದಾಗ
ನಂದು ಡೇಟ್ ಆಫ್ ಬರ್ತ್ ಏನು?
19 ಜೂನು 1998 ಕರೆಕ್ಟಾ?
ಕರೆಕ್ಟ್.
ಎಸ್.
ಒಂದ್ ನಿಮಿಷ, ಒಂದ್ ನಿಮಿಷ. ನಂಗೆ 98 ಗೊತ್ತಿತ್ತು, ಇದು ಗೊತ್ತಿರ್ಲಿಲ್ಲ.
ತಡಿ ತಡಿ, ಆಮೇಲೆ ಮತ್ತೆ ವರ್ಷ ಕಡೆ ಬಂತು ಒಂದೇ ಸರಿ. ಯಾಕೆ ಪದೇ ಪದೇ ಐತೆ, ಇನ್ನು ಜಾಸ್ತಿ ಬಿಡ, ಆಮೇಲೆ ನೋಡ್ಕೊ.
ನನ್ನ ಫೋನಲ್ಲಿ ಬ್ಲೂ ಆರ್ಟನ್ನ ನಾನು ಸೇವ್ ಮಾಡಿದ್ದೀನಿ, ಯಾರಂತ ಹೇಳಿ.
ನಿಮ್ಮಮ್ಮ,
ರಾಂಗ್ ರಾಂಗ್.
ನಾನು,
ನಾನು ನೋಡಿ ಮೊಬೈಲೇ ನೋಡಿಲ್ಲ ನಾನು.
ನಿಮ್ಮತ್ತೆ.
ಗೊತ್ತಿಲ್ವಾ?
ಗೊತ್ತಿಲ್ಲ.
ಮನೆ ನಿಂಗೆ ಗೊತ್ತಾ? ಏನು ತಾತದ್ದು ಇಬ್ಬರದು ರಾಂಗ್.
ಮನ್ವಿತಿ ಗೊತ್ತಾ?
ನಮ್ಮ ಅನ್ವಿದು ಮೂರನೇ ಬರ್ಡೇನ ನಾವು ಎಲ್ಲಿ ಮಾಡಿದ್ದು?
ಕೆಂಪಮ್ಮ ದೇವಸ್ಥಾನ.
ಕೆಂಪಮ್ಮ ದೇವಸ್ಥಾನ.
ಏ ನಾನು
ಇಲ್ಲ, ಇಬ್ರು ಕರೆಕ್ಟಾಗಿ ಹೇಳಿ.
ಇಲ್ಲ, ಇಬ್ರು ಕರೆಕ್ಟಾಗಿ ಹೇಳಿದ್ದೀವಿ.
ಫಸ್ಟ್ ನಾನು ಹೇಳಿದ್ದು.
ನೋ ನೋ ನೋ, ಅವೆಲ್ಲ ಇಲ್ಲ, ಇಲ್ಲ, ಇಬ್ರು ಕರೆಕ್ಟಾಗಿ ಹೇಳ್ತೀವಿ.
ಸುಮ್ಮನೆ ನಿಮಗೆ ಕನ್ಫ್ಯೂಷನ್.
ನೆಕ್ಸ್ಟ್ ಕ್ವಶನ್ಸ್, ನಮ್ಮ ಮನ್ವಿ ಹತ್ರ ಎಷ್ಟು ಗೋಲ್ಡ್ ರಿಂಗ್ ಇದೆ?
ಮಮ್ಮಿ ಸರ್ ಕರೆಕ್ಟ್ ಹೇಳಪ್ಪ.
ನಾನು
ಐದು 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 ಐದು
ಕರೆಕ್ಟ್ ಆನ್ಸರ್.
ಒಂದು ಯಾವುದು?
ಐದು.
ನಮ್ ದೊಡ್ಡಮ್ಮ ಒಂದು, ಸುಲಮ್ಮ ಒಂದು, ನಿಮ್ಮ ಅಕ್ಕ ಒಂದು, ನಮ್ಮಮ್ಮ ಒಂದು, ಇನ್ನೊಂದು ನಾವು ತಗೊಂಬಂದಿದ್ದು ಐದು.
ನೀವು ತಗೊಂಡಿದ್ರಾ? ಯಾವ
ನಾವು ತಗೊಂಬಂದಿದ್ದು ಐದು.
ಬರ್ತಾರ ಮುಂಚೆನೆ ತಂದಿದ್ದ ನಾವು. ಯಾರು ನೀನು?
ಎರಡು.
ಒಂದ್ ಸ್ಪ್ರೇ ನಾನ್ ಮಾಡಿದೀನಿ, ಎರಡ್ ಸ್ಪ್ರೇ ಇವಳು ಮಾಡೋಳೆ, ಮೂರ್ ನೀನು.
ನೆಕ್ಸ್ಟ್ ಕ್ವಶನ್, ನಮ್ಮ ಮನ್ವಿ ಸೆಕೆಂಡ್ನೇ ಬರ್ಡೇಗೆ ನಾವು ವೆಜ್ ಮಾಡ್ಸಿಲ್ವಾ ನಾನ್ ವೆಜ್ ಮಾಡ್ಸಿಲ್ವಾ?
ನಾನ್ ವೆಜ್ biryani ನಾಗಣ ಮಾಡಿದಿತ್ತು.
Non veg biryani biryani.
Correct.
ನಾನ್ ಹೇಳಿತ್ತು ಫಸ್ಟ್ ಹೇಳಿದ್ದು ಅಕ್ಕ ತಂಬೇಕು.
ಇಲ್ಲ, ಇಬ್ರು ಹೇಳಿದ್ರು ಕರೆಕ್ಟ್.
ಅಲ್ಲ, ಇಬ್ರು ಹೇಳಿದೀವಿ.
ನಮ್ಮ ಮನೆಯಲ್ಲಿ ಹೊಸ ಟಿವಿ ಯಾವಾಗ ತಂದಿದ್ದು, ಯಾವ ಇಯರ್ ಅಲ್ಲಿ?
ನಮ್ಮನೆಲ್ಲ 2019.
ಹಾ, ಗೊತ್ತಿಲ್ಲ.
ತಂದಿರೋದು ಗೊತ್ತಿಲ್ಲ, ಬಟ್
ನೆಕ್ಸ್ಟ್ ಕ್ವಶನ್ನು, ನನಗೆ ಸ್ಯಾರಿ ಇಷ್ಟ ಆಗುತ್ತೆ ಜಾಸ್ತಿ ಇಲ್ಲ ಫ್ಯಾನ್ಸಿ ಡ್ರೆಸ್ ಇಷ್ಟ ಆಗುತ್ತೆ?
Fancy dress.
ಎಷ್ಟು ಲೇಟಾಗಿ ಹೇಳ್ತಾ ನೀವು?
ಇನ್ನೇನು ನಾವು ಕೃಷ್ಣ. ಸೊ ಇದರಲ್ಲಿ ಜಾಸ್ತಿ ಇಬ್ರು ಕರೆಕ್ಟ್ ಆಗಿ ಉತ್ತರ ಕೊಟ್ಟಿರೋದ್ರಿಂದ ಈಗ ಈ ಸ್ಪ್ರೇನ ಇವ್ರಿಗೆ ಹೊಡಿತೀನಿ.
ಏನು ಮಾಡ್ಬೇಡ.
ಇಬ್ಬರಲ್ಲಿ ಯಾರು ವಿನ್ ಆದ್ರು ಅಂತ ನಿಮ್ಗೆ ಗೊತ್ತಾಗಿರುತ್ತೆ ಅನ್ಕೊಂತೀನಿ. ಮಂಜು ಅವರು ವಿನ್ ಆಗಿದ್ದಾರೆ. ಸೊ ಏನಾದ್ರು ಗೆದ್ದವರಿಗೆ ಕೊಡ್ಬೇಕಲ್ವಾ, ಸೊ ಏನಾದ್ರು ತಗೊಂಬರ್ತೀನಿ ತಡಿ.
ನಾನೇ ಗೆದ್ದಿದ್ದು. ಅದು ಏನ್ ಬರ್ತದ ಗಿಫ್ಟ್ ಏನೋ, ರೆಡಿ ಆಗ್ತಾ ಇದ್ದೀನಿ.
ಏನ್ ತಗೊಂಬರ್ತಾರೆ?
ಬೇಗ ತಾಂಬ.
ಮಾಡಿ ನೀವು ಆ ಮಾಡಿ ಅಂತೆ.
ಗಿಫ್ಟ್ ಎಲ್ಲ
ಗಿಫ್ಟಾ?
ಅದೇ ಗಿಫ್ಟ್ ಅಂತ.
ಇದೇನೆ ಗಿಫ್ಟು, ನಾನೇ ಮಾಡಿರೋದು, ನನ್ನ ಕೈಯಾರ ನಾನೇ ಮಾಡಿರೋದು. ಸೊ ನೋಡಿದ್ರಿ ಅಲ್ವಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.
Thank you.
Bye.